ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ನಿಮ್ಮ ಮತ ನಿಮ್ಮ ಹಕ್ಕು ಜಾಗೃತಿ ಬೈಕ್ ರ್ಯಾಲಿ. ಭಾರತ ಚುನಾವಣಾ ಆಯೋಗ, ಉತ್ತರ ಕನ್ನಡ ಜಿಲ್ಲಾಡಳಿತ, ದಾಂಡೇಲಿ ತಾಲೂಕಾಡಳಿತ ಮತ್ತು ನಗರಸಭೆಯ ಸಂಯುಕ್ತ ಆಶ್ರಯದಲ್ಲಿ ಸೋಮವಾರ ದಾಂಡೇಲಿ ನಗರದಲ್ಲಿ ಬೈಕ್ ಜಾಥಾ ನಡೆಯಿತು. ಪ್ರಜಾಪ್ರಭುತ್ವ ಯಶಸ್ವಿಗೆ ಮತದಾನವೇ ಅಡಿಪಾಯ. ಅದರ ಭಾಗವಾಗಿ ನಮ್ಮ ನಡೆ ಮತಗಟ್ಟೆ ಕಡೆ ಮತದಾನ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಹಸೀಲ್ದಾರ್ ಕಚೇರಿಯಿಂದ ಪ್ರಾರಂಭವಾದ ಬೈಕ್ ಜಾಥಾ ಚಾಲನೆ ನೀಡಿ ತಹಸೀಲ್ದಾರ್ ಎಂಎನ್ ಮಠದ್ ಹಾಗೂ ಪೌರಾಯುಕ್ತ ಸಿದ್ದಪ್ಪ ಮಹಾಜನ್ ಇವರುಗಳು ಮಾತನಾಡಿ, ಮತದಾನ ಪವಿತ್ರವಾದ ಹಕ್ಕು, ಅದನ್ನು ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಚಲಾಯಿಸಬೇಕು ಹಾಗೂ ನಮ್ಮ ಪ್ರಜಾಪ್ರಭುತ್ವ ಭದ್ರಪಡಿಸಬೇಕು ಹಾಗೂ ಮತದಾನದ ಉದ್ದೇಶವನ್ನು ವಿವರಿಸಿ ಎಲ್ಲರೂ ಮತದಾನದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಕರೆ ನೀಡಿದರು. ಸೋಮಾನಿ ವೃತ್ತ ಮೂಲಕ ಹಾದು ಹೋಗಿ ಚೆನ್ನಮ್ಮ ವೃತ್ತ ಸೇರಿದಂತೆ ಸಂಚರಿಸಿ ನಗರಸಭೆಯ ಆಟೋ ಮೂಲಕ ಚುನಾವಣಾ ಆಯೋಗ ನೀಡಿದ ಮತದಾನ ಜಾಗೃತಿ ಗೀತೆಯನ್ನು ಧ್ವನಿವರ್ಧಕದ ಮೂಲಕ ಪ್ರಸಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆಯ ಕಂದಾಯ ಇಲಾಖೆ ಅಧಿಕಾರಿಗಳಾದ ಗೋಪಿ ಚೌಹಾಣ್, ರಾಘವೇಂದ್ರ ಪಾಟೀಲ್, ರಾಘವೇಂದ್ರ ಪೂಜಾರಿ, ಮುಕುಂದ್ ಬಸವಮೂರ್ತಿ, ದೀಪಾಲಿ ಪೆನ್ನೇಕರ್, ಗೌಡಪ್ಪ ಹಾಗೂ ನಗರಸಭೆ ಅಧಿಕಾರಿಗಳಾದ Shubham Raikar, H K Uppar, Philip Madar, Vilas Devkar, Karan Joshi, Kiran Kammar, Ranganath ಹಾಗೂ ಸಾರ್ವಜನಿಕರು ಇದ್ದರು.
ಮತದಾನವನ್ನು ಬೆಂಬಲಿಸಿದೆ.
ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ ದಾಂಡೇಲಿಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ pre nursery, nursery, L K G, U K G ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ.
ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live C C camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori pre school, C I T U union building, bamboo gate ಹತ್ತಿರ, ಬರ್ಚಿ ರಸ್ತೆ, ದಾಂಡೇಲಿ. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಜೀರೋ ಆರು ಎರಡು ಜೀರೋ ಒಂಬತ್ತು ಒಂದು, ಎಂಟು ಎರಡು ಏಳು ಏಳು ಆರು ಏಳು ನಾಲ್ಕು ಏಳು ಎರಡು ಎರಡು, ಜೀರೋ ಎಂಟು ಎರಡು ಎಂಟು ನಾಲ್ಕು ಎರಡು ಜೀರೋ ಜೀರೋ ಆರು ಎರಡು ಎರಡು.